ನಮಸ್ಕಾರ ಸ್ನೇಹಿತರೆ, ವಿಡಿಯೋ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡ್ತಾ ಇದ್ರ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಈ ವಾರ ವೋಟಿಂಗ್ ಅಂತೂ ತುಂಬಾ ಅಂದ್ರೆ ತುಂಬಾ ಮಿಕ್ಸರ್ ತರ ಆಗೋಗ್ತಾ ಇದೆ. ಯಾಕೆ ಅಂದ್ರೆ ಒಂದೊಂದು ಎಪಿಸೋಡ್ ನಲ್ಲಿ ಒಬ್ಬೊಬ್ರು ಪಾರ ಆಗ್ತಾ ಇದ್ದಂಗೆ ಇಲ್ಲಿ ವೋಟರ್ಸ್ ನಲ್ಲಿ ಪರ್ಸೆಂಟೇಜ್ ಏರುಪೇರು ಆಗ್ತಾ ಇದೆ. ಒಬ್ಬೊಬ್ರು ಒಂದೊಂದ್ಸರಿ ಮುಂದೆ ಬರ್ತಾ ಇದ್ದಾರೆ, ಒಬ್ಬೊಬ್ರು ಸರಿ ಹಿಂದೆ ಹೋಗ್ತಾ ಇದ್ದಾರೆ. ಈಗ ನಿನ್ನೆ ನಡೆದಂತ ಎಪಿಸೋಡ್ ನಲ್ಲಿ ಕಾವ್ಯ ಅವರು ಮತ್ತೆ ಜಾನ್ವಿ ಅವರು ಅವರೊಂದು ಲೆಟರ್ ನ ಪಡ್ಕೊಂಡು ಈ ಒಂದು ನಾಮಿನೇಷನ್ ಇಂದ ಪಾರಾದ್ರು. ಸೊ ಇಬ್ಬರು ಕಂಟೆಸ್ಟೆಂಟ್ ಗಳು ಒಂದೇ ಸಾರಿ ಈ ಒಂದು ನಾಮಿನೇಷನ್ ಇಂದ ಪಾರಾಗಿದ್ರಿಂದ ಈಗ ಒಟ್ಟಾರೆಯಾಗಿ ನಾಮಿನೇಷನ್ ಇರುವಂತಹ 10 ಕಂಟೆಸ್ಟೆಂಟ್ ಗಳಲ್ಲಿ ಪರ್ಸೆಂಟೇಜ್ ಅನ್ನೋದು ಮೇಲೆ ಕೆಳಗೆ ಆಗ್ತಾನೆ ಬರ್ತಾ ಇದೆ. ಈಗ ಒಂದೊಂದಾಗಿ ನಾವು ಮಾತಾಡ್ತಾ ಹೋದ್ರೆ ಈ ಒಂದು ವಾರದ ಏನು ಒಂದು ಎಲಿಮಿನೇಷನ್ ಇದೆ, ಈ ಒಂದು ಎಲಿಮಿನೇಷನ್ ನಲ್ಲಿ ಕೊನೆಯ ಸ್ಥಾನದಲ್ಲಿ ವೋಟ್ ಪರ್ಸೆಂಟೇಜ್ ತಗೊಂಡಿರುವಂತವ್ರು ಯಾರಪ್ಪ ಅಂದ್ರೆ ಧ್ರುವಂತವರು. ಧ್ರುವಂತವರು ಕೊನೆಯ ಸ್ಥಾನದಲ್ಲಿ ಈ ಒಂದು ವಾರ ಇರೋದಕ್ಕೆ ರೀಸನ್ ಏನಪ್ಪಾ ಅಂದ್ರೆ, ಧ್ರುವಂತವರು ಈ ಒಂದು ವಾರ ಏನ್ ಮಾಡಿದಾರೆ ಅಂದ್ರೆ ತುಂಬಾ ಅಂದ್ರೆ ತುಂಬಾ ನೆಗೆಟಿವ್ ಆಗ್ಬಿಟ್ಟಿದ್ದಾರೆ. ಯಾಕೆಂದ್ರೆ ಬೇರೆ ಕಂಟೆಸ್ಟೆಂಟ್ ಗಳ ವಿಚಾರವಾಗಿ ಇವ್ರು ಹಿಂದೆ ಕುತ್ಕೊಂಡು ಬ್ಯಾಕ್ ಪಿಚಿಂಗ್ ಮಾಡೋದಾಗಿರ್ಬೋದು, ಮಾತಾಡೋದಾಗಿರ್ಬೋದು, ಅಂಡ್ ಎಲ್ಲೋ ಒಂದ್ ಕಡೆ ಲೆಟರ್ ನ ಪಡ್ಕೊಳ್ಬೇಕಾದ್ರೆ ಮಾಡುವವ್ರಿಗೆ ಇವರೇ ಇನ್ಫ್ಲೂಯೆನ್ಸ್ ಮಾಡಿ ಅಲ್ಲಿ ಚಂದ್ರಪ್ರಭು ಅವ್ರ ಒಪಿನಿಯನ್ ಸಹ ಕೇಳಕ್ಕೆ ಬಿಡದಿರ ಮಾಡುವವ್ರಿಗೆ ಇವರೇ ಲೆಟರ್ ಕೊಡೋ ತರ ಮಾಡಿದ್ರು. ಸೊ ಎಲ್ಲೋ ಒಂದ್ ಕಡೆ ಇವ್ರಿಗೆ ಈ ಒಂದು ವಾರ ನೋಡ್ಕೊಂಡ್ರೆ ನಾವು ಎಲ್ಲಾ ಕಂಟೆಸ್ಟೆಂಟ್ ಗಳು ಕಂಪೇರ್ ಮಾಡಿದ್ರೆ ತುಂಬಾ ಅಂದ್ರೆ ತುಂಬಾ ತೀರಾ ಕಮ್ಮಿ ವೋಟಿಂಗ್ ಪರ್ಸೆಂಟೇಜ್ ಬರ್ತಾ ಇದೆ. ಅಂಡ್ 9ನೇ ಸ್ಥಾನದಲ್ಲಿರುವಂತ ಕಂಟೆಸ್ಟೆಂಟ್ ಯಾರಪ್ಪ ಅಂದ್ರೆ ಅದು ಚಂದ್ರಪ್ರಭಾ ಅವರು. ಚಂದ್ರಪ್ರಭಾ ಅವರು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಾಗ ತುಂಬಾ ಅಂದ್ರೆ ತುಂಬಾನೇ ಎಂಟರ್ಟೈನ್ಮೆಂಟ್ ನೀಡಬಹುದು. ಹಾಸ್ಯ ಕಲಾವಿದ ಆಗಿರೋದ್ರಿಂದ ಒಂದು ಒಳ್ಳೆ ರೇಂಜ್ ಎಂಟರ್ಟೈನ್ಮೆಂಟ್ ಎಕ್ಸ್ಪೆಕ್ಟ್ ಮಾಡಿದ್ರು ಜನಗಳೆಲ್ಲರೂ. ಬಟ್ ಎಲ್ಲೋ ಒಂದ್ ಕಡೆ ಚಂದ್ರಪ್ರಭಾ ಅವ್ರ ಕಡೆಯಿಂದ ಅಷ್ಟೊಂದು ಎಂಟರ್ಟೈನ್ಮೆಂಟ್ ಸಿಗದೆ ಇರೋದ್ ಕಾರಣದಿಂದ ಚಂದ್ರಪ್ರಭಾ ಅವ್ರಿಗೂ ಸಹ ವೋಟಿಂಗ್ ಪರ್ಸೆಂಟೇಜ್ ಅನ್ನೋದು ತೀರಾ ಅಂದ್ರೆ ತೀರಾ ಕಮ್ಮಿ ಆಗ್ತಾ ಹೋಗ್ತಾ ಇದೆ. ಎಲ್ಲೋ ಒಂದ್ ಕಡೆ ಕಾವ್ಯ ಮತ್ತು ಗಿಲ್ಲಿ ಅವ್ರ ವಿಚಾರದಲ್ಲಿ ಫ್ರೆಂಡ್ ಆಗಿದ್ದು ಸಹ ತುಂಬಾ ಅಂದ್ರೆ ತುಂಬಾ ಪ್ರಶ್ನೆ ಮಾಡ್ತಾ ಇರೋದು, ಗಿಲ್ಲಿಗೆ ಅವಾಗ ಅವಾಗ ಟಾಂಗ್ ಕೊಡ್ತಾ ಇರೋದ್ರಿಂದ ಗಿಲ್ಲಿಯವರ ಏನು ವಿರೋಧ ಮಾಡುವಂತ ಅಭಿಮಾನಿಗಳಿದೆ ಅವ್ರ ಕಡೆಯಿಂದ ಸ್ವಲ್ಪ ಹೆಚ್ಚಿನ ಮಟ್ಟಿಗೆ ಚಂದ್ರಪ್ರಭಾ ಅವ್ರಿಗೆ ವೋಟ್ ಬೀಳ್ತಾ ಇದೆ ಅಂತಾನೆ ಹೇಳ್ಬೋದು. ಸೊ ಇಲ್ಲಿ ಧ್ರುವಂತ್ ಅವ್ರಿಗೆ ಮತ್ತೆ ಚಂದ್ರಪ್ರಭಾ ಅವ್ರಿಗೆ ಸ್ವಲ್ಪ ಡಿಫ್ರೆನ್ಸ್ ಇದೆ. ಆಲ್ಮೋಸ್ಟ್ ನಾವು ನೋಡ್ಕೊಂಡ್ರೆ 1.5% ಅಷ್ಟು ಡಿಫ್ರೆನ್ಸ್ ಇದೆ ಚಂದ್ರಪ್ರಭಾ ಅವ್ರಿಗೆ ಮತ್ತು ಧ್ರುವಂತ್ ಅವ್ರಿಗೆ. ಸೊ ಇಲ್ಲಿ ಎಲ್ಲೋ ಒಂದ್ ಕಡೆ ಮೇಲೆ ಇದ್ದಾರೆ ಧ್ರುವಂತ್ ಅವ್ರಿಗಿಂತ ಚಂದ್ರಪ್ರಭಾ ಅವರು ಅಂತಾನೆ ಹೇಳ್ಬೋದು. ಅಂಡ್ ನಮ್ಗೆ ಇನ್ನೊಂದು 8ನೇ ಸ್ಥಾನದಲ್ಲಿ ಕಾಣಿಸ್ಕೊಳ್ತಾರಂತ ಕಂಟೆಸ್ಟೆಂಟ್ ಯಾರಪ್ಪ ಅಂದ್ರೆ ಅದು ರಾಶಿಕಾ ಅವರು. ರಾಶಿಕಾ ಅವರು ಬಿಗ್ ಬಾಸ್ ಮನೆಯಲ್ಲಿ ಲೇಡಿ ಕಂಟೆಸ್ಟೆಂಟ್ ಗಳ ಪೈಕಿ ಉತ್ತಮ ರೀತಿಯ ಟಾಸ್ಕ್ ಗಳನ್ನ ಆಡ್ತಾ ಇದ್ದಾರೆ. ಬಟ್ ಎಲ್ಲೋ ಒಂದ್ ಕಡೆ ವ್ಯಕ್ತಿತ್ವ ಅನ್ನೋ ವಿಚಾರ ಬಂದಾಗ ಅಥವಾ ಎಂಟರ್ಟೈನ್ಮೆಂಟ್ ಅನ್ನೋ ವಿಚಾರ ಬಂದಾಗ ಜನಗಳ ಒಂದು ಇದನ್ನ ಪಡ್ಕೊಳ್ಳೋದಕ್ಕೆ ವಿಫಲರಾಗ್ತಾ ಇದ್ದಾರೆ. ಸೊ ಅದರಿಂದ ರಾಶಿಕಾ ಅವ್ರಿಗೂ ಸಹ ತುಂಬಾ ಅಂದ್ರೆ ತುಂಬಾ ತೀರಾ ಕಡಿಮೆ ವೋಟಿಂಗ್ಸ್ ಬರ್ತಾ ಇದೆ. ಈಗ ಡೇಂಜರ್ ಝೋನ್ ಅಲ್ಲಿ ಇರುವಂತವ್ರು ಏನ್ ಎಲಿಮಿನೇಷನ್ ನ ಬಾಗಿಲು ಹೊಸ್ತಿಲ ನಿಂತ್ಕೊಂಡಿರುವಂತ ಟಾಪ್ 3 ಕಂಟೆಸ್ಟೆಂಟ್ಸ್ ಯಾರಾದ್ರೂ ಇದಾರೆ ಅಂದ್ರೆ ಅದು ರಾಶಿಕಾ ಅವರು, ಚಂದ್ರಪ್ರಭಾ ಮತ್ತೆ ಧ್ರುವಂತರು. ಈ ಮೂರು ಕಂಟೆಸ್ಟೆಂಟ್ ಗಳು ಯಾರ್ ಬೇಕಾದ್ರೂ ಎಲಿಮಿನೇಷನ್ ಆಗಿ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ಬೋದು. ಬಿಗ್ ಬಾಸ್ ಮನೆಯಲ್ಲಿ ಕೇವಲ ಬರುವಂತ ವೋಟಿಂಗ್ ಪರ್ಸೆಂಟೇಜ್ ಅಷ್ಟೇ ಮುಖ್ಯವಾಗೋದಿಲ್ಲ, ಗೇಮ್ ನ ಮೇಲೆ ಬಿಗ್ ಬಾಸ್ ಮನೆ ಮೇಲೆ ಅವರ ಒಂದು ಹಿಡಿತ ಎಷ್ಟಿದೆ ಅಥವಾ ಅವರಿಂದ ಬಿಗ್ ಬಾಸ್ ಮನೆಯಲ್ಲಿ ಗೇಮ್ ಮೇಲೆ ಎಷ್ಟು ಚೇಂಜಸ್ ಬರ್ಬೋದು ಅನ್ನೋ ಸಹ ಮುಖ್ಯವಾದ ಮಾನದಂಡ ಆಗುತ್ತೆ. ಸೊ ಬಿಗ್ ಬಾಸ್ ಅವರು ಎಲ್ಲವನ್ನ ನೋಡಿಕೊಂಡು ಯಾರು ಈ ಟಾಪ್ 3 ಲಾಸ್ಟ್ ಅಲ್ಲಿ ಇರ್ತಾರಲ್ಲ, ಆ ಕಂಟೆಸ್ಟೆಂಟ್ ಗಳ ಪೈಕಿ ಒಬ್ಬರನ್ನ ಎಲಿಮಿನೇಷನ್ ಮಾಡ್ತಾರೆ. ಅಂಡ್ ಇನ್ನೊಂದು ನಾವು ಏಳನೇ ಸ್ಥಾನದಲ್ಲಿ ನೋಡ್ಕೊಂಡ್ರೆ ಆ ಏಳನೇ ಸ್ಥಾನದಲ್ಲಿ ಇರೋದು ಯಾರಪ್ಪ ಅಂದ್ರೆ ಸುದಿ ಅವರು ಇದ್ದಾರೆ. ಕಾಕ್ರೋಚ್ ಸುಧಿ ಅವ್ರಿಗೆ ಆಕ್ಚುಲಿ ನಿನ್ನೆ ನಾವು ನೋಡ್ಕೊಂಡ್ರೆ ವೋಟಿಂಗ್ ಪರ್ಸೆಂಟೇಜ್ ತುಂಬಾನೇ ಜಾಸ್ತಿ ಇತ್ತು. ಬಟ್ ಇವತ್ತಿನ ವೋಟಿಂಗ್ ರಿಸಲ್ಟ್ ನಾವು ನೋಡ್ಕೊಳ್ಳೋದಾದ್ರೆ ಎಲ್ಲೋ ಒಂದ್ ಕಡೆ ಸುದಿ ಅವರಿಗೆ ವೋಟಿಂಗ್ ಪರ್ಸೆಂಟೇಜ್ ತೀರಾ ಅಂದ್ರೆ ತೀರಾ ಕಮ್ಮಿ ಆಗ್ತಾ ಇದೆ. ಇಂಡಿವಿಜುವಲ್ ಗೇಮ್ ಆಡೋದ್ರ ಬದಲಾಗಿ ಬೇರೆ ಒಬ್ಬರ ಜೊತೆಯಲ್ಲೇ ಸೇರ್ಕೊಂಡು ಬೇರೆ ಒಬ್ಬರನ್ನ ಹೊಗಳ್ಕೊಂಡು ತುಂಬಾ ಎಲ್ಲೋ ಒಂದ್ ಕಡೆ ಬೇರೆಯವ್ರ ನೆರಳಲ್ಲೇ ಇರ್ತಾ ಇರೋದ್ರಿಂದ ಸುದಿ ಅವ್ರಿಗೆ ವೋಟಿಂಗ್ ಪರ್ಸೆಂಟೇಜ್ ಅನ್ನೋದು ತೀರಾ ಅಂದ್ರೆ ತೀರಾ ಕಮ್ಮಿ ಆಗ್ತಾ ಹೋಗ್ತಾ ಇದೆ. ಅಂಡ್ ಇಲ್ಲಿ ಶಾಕಿಂಗ್ಲಿ ಒಬ್ಬ ಕಂಟೆಸ್ಟೆಂಟ್ ಸ್ವಲ್ಪ ಹಿಂದೆ ಬಂದಿದ್ದಾರೆ. ಅದ್ ಯಾರಪ್ಪ ಅಂದ್ರೆ ಸ್ಪಂದನ ಅವರು. ಆಕ್ಚುಲಿ ಸ್ಪಂದನ ಅವರು ಸೂರಜ್ ಅವ್ರಿಗಿಂತ ಮುಂದೆ ಇದ್ರು. ಸ್ಪಂದನ ಅವ್ರಿಗೆ ಅವ್ರದೇ ಆದಂತ ಸೀರಿಯಲ್ ಬ್ಯಾಕ್ ಗ್ರೌಂಡ್ ಇಂದ ಫ್ಯಾನ್ಸ್ ಇರೋದ್ರಿಂದ ಹೆಚ್ಚಿಗೆ ವೋಟ್ ಬೀಳ್ತಾ ಇತ್ತು. ಬಟ್ ಈಗ ಸ್ಪಂದನ ಅವರು ಆರನೇ ಸ್ಥಾನಕ್ಕೆ ಬಿದ್ದೋಗಿದ್ದಾರೆ. ಸ್ಪಂದನ ಅವರಿಗೆ ಸಹ ಒಂದ್ ಒಳ್ಳೆ ರೀತಿ ವೋಟಿಂಗ್ ನಡೀತಾ ಇದೆ. ಬಿಗ್ ಬಾಸ್ ನ ಮಟ್ಟಿಗೆ ನಾವು ನೋಡೋದಾದ್ರೆ ಅಷ್ಟರ ಮಟ್ಟಿಗೆ ಸ್ಪಂದನ ಅವ್ರು ಕಾಣಿಸ್ಕೊಳ್ತಾ ಇಲ್ಲ ಅಂದ್ರೂ ಸಹ ಅವ್ರದೇ ಆದಂತ ಸೀರಿಯಲ್ ಬ್ಯಾಕ್ ಗ್ರೌಂಡ್ ಇಂದ ಇರುವಂತಹ ಅಭಿಮಾನಿಗಳು ಅವ್ರಿಗೆ ಆದಂತ ವೋಟಿಂಗ್ ಪರ್ಸೆಂಟೇಜ್ ಮಾಡ್ತಾ ಇದ್ದಾರೆ. ಸೊ ಅದರಿಂದ ಈಗ ಆರನೇ ಸ್ಥಾನದಲ್ಲಿ ಸ್ಪಂದನ ಅವರು ನಮ್ಗೆ ಕಾಣಸಿಗ್ತಾ ಇದ್ದಾರೆ. And day by day Bigg Boss ಮನೇಲಿ ಯಾರಾದ್ರೂ ಒಬ್ಬ ಕಂಟೆಸ್ಟೆಂಟ್ ಇಂಪ್ರೂವ್ ಆಗ್ತಾ ಇದಾರೆ, ಅವ್ರಿಗೆ ಆಟದಿಂದ ಇಂಪ್ರೂವ್ ಮಾಡ್ಕೊಂಡು ಅಭಿಮಾನಿಗಳನ್ನ ಬೆಳೆಸ್ಕೊಳ್ತಾ ಇದಾರೆ ಅಂದ್ರೆ ಅದು ಸೂರಜ್ ಅವರು. ಕಳೆದ ಮೂರ್ನಾಲ್ಕು ಎಪಿಸೋಡ್ ಗಳು, ಎಸ್ಪೆಷಲಿ ಈ ವಾರ ನಾವು ನೋಡ್ಕೊಂಡ್ರೆ ಡೇ ಬೈ ಡೇ ಪ್ರತಿಯೊಂದು ಎಪಿಸೋಡ್ ಟೆಲಿಕಾಸ್ಟ್ ಆಗ್ತಾ ಆಗ್ತಾ ಸೂರಜ್ ಅವ್ರ ಗ್ರಾಫ್ ಮೇಲೆ ಹೋಗ್ತಾನೆ ಇದೆ. ಸೂರಜ್ ಅವರು ಟಾಪ್ 5 ಕಂಟೆಂಡರ್ ಟಾಸ್ಕ್ ಏನು ಇದಾರೆ, ಓವರ್ ಆಲ್ ಟಾಪ್ 5 ಕಂಟೆಂಡರ್ಸ್ ಅನ್ನು ನಾವು ಕನ್ಸಿಡರ್ ಮಾಡಿದ್ರೆ ಆ ಒಂದು ಮಟ್ಟಿಗೆ ಟಾಪ್ 5 ಗೆ ಈಗ ಸೂರಜ್ ಅವ್ರ ಕಾಂಪಿಟೇಷನ್ ಬರೋ ತರ ಒಂದೊಂದೇ ಇಟ್ಟಿಗೆ ಒಂದೊಂದೇ ಇಟ್ಟಿಗೆ ಪೇರಿಸ್ಕೊಂಡು ಮೇಲೆ ಬರ್ತಾನೆ ಇದಾರೆ. ಅಂಡ್ ಸೂರಜ್ ಅವ್ರಿಗೆ ಬೀಳ್ತಾ ಇರೋಂಥ ವೋಟಿಂಗ್ ಪರ್ಸೆಂಟೇಜ್ ಸಹ day by day day by day ತುಂಬಾ ಅಂದ್ರೆ ತುಂಬಾ ಹೆಚ್ಚಾಗ್ತಾ ಇದೆ. ಎಲ್ಲೋ ಒಂದ್ ಕಡೆ ಟಫ್ ಕಂಟೆಂಡರ್ ಆಗ್ತಾ ಇದಾರೆ ಸೂರಜ್ ಅವ್ರು ಅಂತಾನೆ ಹೇಳ್ಬೇಕು. ಈಗ ಟಾಪ್ ಫಿಫ್ತ್ ಪ್ಲೇಸ್ ನಲ್ಲಿ ಸೂರಜ್ ಅವ್ರು ಕಾಣಿಸ್ಕೊಳ್ತಾ ಇದಾರೆ. ಅಂಡ್ ನಿನ್ನೆ ಅಚ್ಚರಿ ವಿಷಯ ಏನಪ್ಪಾ ಅಂದ್ರೆ ಎಲ್ಲೋ ಒಂದ್ ಕಡೆ ಸಿಕ್ಸ್ ಆರ್ ಸೆವೆಂತ್ ಪೊಸಿಷನ್ ಅಲ್ಲಿ ಇದ್ದಂತ ಅಶ್ವಿನಿ ಗೌಡ ಅವರು ನಿನ್ನೆ ಏನು ಜಾನ್ವಿಯರ್ ವಿಚಾರದಲ್ಲಿ ಲೆಟರ್ ತ್ಯಾಗ ಮಾಡಿದ್ರು, ಆ ಒಂದು ವಿಚಾರದಲ್ಲಿ ಅಶ್ವಿನಿ ಗೌಡ ಅವರು ಸಡನ್ ಆಗಿ ಈಗ ಫೋರ್ತ್ ಪ್ಲೇಸ್ ಗೆ ಬಂದಿದ್ದಾರೆ ವೋಟಿಂಗ್ ನಲ್ಲಿ. ಅಂಡ್ ಅಶ್ವಿನಿ ಗೌಡ ಅವರು ಫೋರ್ತ್ ಪ್ಲೇಸ್ ಗೆ ಬರೋದಕ್ಕೆ ಕೇವಲ ನಿನ್ನೆ ಏನು ಒಂದು ಲೆಟರ್ ನ ತ್ಯಾಗ ಮಾಡೋದು ಒಂದೇ ಕಾರಣ ಅಲ್ಲ. ಎಲ್ಲೋ ಒಂದ್ ಕಡೆ ಬಿಗ್ ಬಾಸ್ ಮನೆಯಲ್ಲಿ negative or positive Bigg Boss ನ ಜನಗಳ ಕುತ್ಕೊಂಡು ಬಿಗ್ ಬಾಸ್ ಶೋನ ನೋಡ್ಬೇಕಪ್ಪ, ಇವತ್ತಿನ ಎಪಿಸೋಡ್ ನಲ್ಲಿ ಏನಿರುತ್ತೋ ಒಂದು ಇಂಟ್ರೆಸ್ಟಿಂಗ್ ನೋಡೋದಕ್ಕೆ ಮುಖ್ಯವಾದಂತಹ ವ್ಯಕ್ತಿಗಳ ವಿಚಾರದಲ್ಲಿ ಬಂದ್ರೆ ಏನು ಅಶ್ವಿನಿ ಗೌಡ ಸಹ ಒಬ್ಬರಾಗಿದ್ದಾರೆ. ಸೊ ಅಶ್ವಿನಿ ಗೌಡ ಅವ್ರು ನೀಡ್ತಾ ಇರುವಂತ ಕಂಟೆಂಟ್ ಇಂದ ಅವ್ರು ನೆಗೆಟಿವ್ ಆದ್ರೂ ಪಾಸಿಟಿವ್ ಆದ್ರೂ ಇನ್ ಕೇಸ್ ನೆಗೆಟಿವಿಟಿ ಸ್ಪ್ರೆಡ್ ಆಗ್ತಾ ಇದ್ರು ಸಹ ಅವ್ರ ಮೇಲೆ ಅವ್ರಿಗೆ ಆದಂತ ಅಭಿಮಾನ ಬಳಗ ಇದೆ. ಮತ್ತೆ ಆಚೆಗಡೆ ಅವ್ರದೇ ಆದಂತ ಒಂದ್ ಸ್ವಲ್ಪ ಫ್ಯಾನ್ ಫಾಲೋಯಿಂಗ್ ಇರೋದ್ರಿಂದ ಹೆಚ್ಚಿಗೆ ವೋಟಿಂಗ್ ಪರ್ಸೆಂಟೇಜ್ ನಡೀತಾ ಇದೆ ಅಶ್ವಿನಿ ಗೌಡ ಅವ್ರಿಗೆ. ಅಂಡ್ ಅಶ್ವಿನಿ ಗೌಡ ಅವರು ತುಂಬಾ ಅಂದ್ರೆ ತುಂಬಾ ಮೈಂಡ್ ಗೇಮ್ ಮಾಡ್ತಾ ಇದ್ದಾರೆ ಬಿಗ್ ಬಾಸ್ ಮನೆಯಲ್ಲಿ. ಸೊ ಅದು ಕೆಲವೊಂದು ಜನಗಳಿಗೆ ಇಷ್ಟ ಆಗ್ತಾ ಇದೆ. ಅವ್ರು ಏನು ಎದುರಾಳಿ ಕಂಟೆಸ್ಟೆಂಟ್ ಮೇಲೆ ಮಾತಾಡ್ಬೇಕು ಅಥವಾ ಟಾರ್ಗೆಟ್ ಮಾಡ್ಬೇಕು, ಅದನ್ನ ಬೇರೆ ವ್ಯಕ್ತಿಗಳನ್ನ ಮ್ಯಾನಿಪುಲೇಟ್ ಮಾಡಿ ಅವ್ರ ಕೈಯಲ್ಲಿ ಮಾತಾಡಿಸ್ತಾ ಇರೋದ್ರಿಂದ ಎಲ್ಲೋ ಒಂದ್ ಕಡೆ ಅಶ್ವಿನಿ ಗೌಡ ಅವರು ಸಹ ಜನಗಳಿಗೆ ತುಂಬಾ ಇಷ್ಟ ಆಗ್ತಾ ಇದೆ. ಅವ್ರದೇ ಆದಂತ ಅಭಿಮಾನ ಬಳಗ ಈಗ ಬೆಳ್ಕೊಂಡಿದೆ. ಸೊ ಅವ್ರಿಗೂ ಸಹ ತುಂಬಾ ಅಂದ್ರೆ ತುಂಬಾ ಹೆಚ್ಚಿಗೆ ಓಟ್ ಆಗ್ತಾ ಇದೆ. ಅಂಡ್ ಇದು ಎರಡನೇ ಮತ್ತೆ ಮೂರನೇ ಸ್ಥಾನಕ್ಕೆ ತುಂಬಾ ಅಂದ್ರೆ ತುಂಬಾನೇ ಪೈಪೋಟಿ ಇದೆ ಅಂತ ಹೇಳ್ಬೇಕು. ಯಾಕೆಂದ್ರೆ ನಾವು ನೋಡ್ಕೊಂಡ್ರೆ ಒಂದು 2 ಅವರ್ಸ್ ಅಲ್ಲಿ rakshitha ಗೆ ಮೇಲೆ ಇರ್ತಾರೆ, ಒಂದು 2 ಅವರ್ಸ್ ನೋಡ್ಕೊಂಡ್ರೆ ಧನುಷ್ ಅವ್ರ ಮೇಲೆ ಇರ್ತಾರೆ.
ಇಲ್ಲಿ ಜನರಲ್ ಆಡಿಯನ್ಸ್ ಇಂದ rakshithaಗೆ ತುಂಬಾ ಅಂದ್ರೆ ತುಂಬಾ ಹೆಚ್ಚಿನ ವೋಟಿಂಗ್ ಪರ್ಸೆಂಟೇಜ್ ಬರ್ತಾ ಇದೆ. ಬಟ್ ಈ ಫ್ಯಾಮಿಲಿ ಆಡಿಯನ್ಸ್ ಏನಿದ್ದಾರೆ, ಏನೋ ಸೀರಿಯಲ್ ಮೂಲಕ ಧನುಷ್ ಅವರಿಗೆ ಬಂದಿರುವಂತ ಆಡಿಯನ್ಸ್ ಆಗಿರ್ಬೋದು, ಅಂಡ್ ಮೈನ್ಲಿ ಬಿಗ್ ಬಾಸ್ ಮನೆಯಲ್ಲಿ ಕೆಲವು ಅಭಿಮಾನಿಗಳು ಯಾವ ತರ ಇರೋದಂತ, ಯಾರು ಮೇಲ್ ಕಂಟೆಸ್ಟೆಂಟ್ ತುಂಬಾ ಸ್ಟ್ರಾಂಗ್ ಆಗಿ ಕಾಣಿಸ್ಕೊಳ್ತಾರೆ ಗೇಮ್ ನಲ್ಲಿ ಆಗಿರ್ಬೋದು, ಅವರಾಗಿರ್ಬೋದು. ಸೊ ಈಗ ಹೀರೋ ಫೀಲಿಂಗ್ ಯಾರು ಇರ್ತಾರೆ ಅವ್ರ ಪ್ರೀತಿ ಮಾಡುವಂತ ಅಭಿಮಾನಿಗಳು ಇರ್ತಾರೆ. ಸೊ ಅವ್ರ ಕಡೆಯಿಂದ ಇಲ್ಲಿ ಧನುಷ್ ಅವ್ರಿಗೂ ಸಹ ಹೆಚ್ಚಿನ ಮಟ್ಟದಲ್ಲಿ ವೋಟಿಂಗ್ ಆಗ್ತಾ ಇದೆ. ಸೊ ಇದುವರೆಗೂ ನಾವು ನೋಡ್ಕೊಳ್ಳೋದಾದ್ರೆ ಧನುಷ್ ಅವರು ಮೂರನೇ ಸ್ಥಾನದಲ್ಲಿ rakshithaಗೆ ತುಂಬಾ ಅಂದ್ರೆ ತುಂಬಾ ಕಾಂಪಿಟೇಷನ್ ನೀಡ್ತಾ ಇದ್ದಾರೆ ಎರಡನೇ ಸ್ಥಾನಕ್ಕೆ. ತುಂಬಾ ಅಂದ್ರೆ ತುಂಬಾ ಸ್ವಲ್ಪ ಸ್ವಲ್ಪ ಮಾರ್ಜಿನ್ ಅಲ್ಲಿ ಧನುಷ್ ಅವರು ಮತ್ತು rakshitha ಅವರು ಇದ್ದಾರೆ ಅಂತ ನಾವು ಹೇಳ್ಬೇಕು. ಧನುಷ್ ಅವರು ಈಗಿನ ಮಟ್ಟಿಗೆ ನಾವು ನೋಡ್ಕೊಳ್ಳೋದಾದ್ರೆ ಮೂರನೇ ಸ್ಥಾನದಲ್ಲಿ ಅಧಿಕವಾಗಿ ವೋಟ್ ಪಡ್ಕೊಂಡು ಮೂರನೇ ಸ್ಥಾನ ಇದ್ದಾರೆ. rakshitha Shetty ಅವರು ನಿಜವಾಗ್ಲೂ ಹೇಳ್ಬೇಕಂದ್ರೆ ಲೇಡಿ ಫಾಲೋಯಿಂಗ್ಸ್ ನ ತುಂಬಾ ಅಂದ್ರೆ ತುಂಬಾ ಹೆಚ್ಚು ಮಾಡ್ಕೊಂಡಿದ್ದಾರೆ. rakshitha ಶೆಟ್ಟಿಗೆ ತುಂಬಾ ಅಂದ್ರೆ ತುಂಬಾನೇ ವೋಟಿಂಗ್ ಆಗ್ತಾ ಇದೆ. ಎಕ್ಸ್ಪೆಷಲಿ ನಾವು ನೋಡ್ಕೊಂಡ್ರೆ ನಿನ್ನೆ ಎಪಿಸೋಡ್ ನಲ್ಲಿ ಏನು rakshitha ಶೆಟ್ಟಿಗೆ ವೋಟ್ಸ್ ಏನೋ ಲೆಟರ್ ಸಿಗ್ಲಿಲ್ಲ ಬಿಗ್ ಬಾಸ್ ಮನೆಗೆ ಬಂದಂತ ಅವ್ರ ಫ್ಯಾಮಿಲಿ ಲೆಟರ್. ಸೊ ಆ ಒಂದು ವಿಚಾರವಾಗಿ rakshitha ಶೆಟ್ಟಿಗೆ ಮತ್ತಷ್ಟು ಜನ ಕನೆಕ್ಟ್ ಆಗಿದ್ದಾರೆ. ಎಲ್ಲೋ ಒಂದ್ ಕಡೆ ಬಿಗ್ ಬಾಸ್ ಮನೆಯಲ್ಲಿ rakshitha ತುಂಬಾ ಅಂದ್ರೆ ತುಂಬಾ ಟಾರ್ಗೆಟ್ ಗೆ ಒಳಗಾಗ್ತಾ ಇದ್ದಾಳೆ ಅಂದ್ಬಿಟ್ಟು rakshithaಗೆ ತುಂಬಾ ಅಂದ್ರೆ ತುಂಬಾ ವೋಟಿಂಗ್ ಪರ್ಸೆಂಟೇಜ್ ಜಾಸ್ತಿ ಆಗ್ತಾನೆ ಹೋಗ್ತಾ ಇದೆ. ಸೊ ಈಗಿನ ಮಟ್ಟಿಗೆ ನಾವು ನೋಡ್ಕೊಳ್ಳೋದಾದ್ರೆ ಎರಡನೇ ಸ್ಥಾನದಲ್ಲಿ rakshitha Shetty ಅವರು ಇದ್ದಾರೆ. ಅಂಡ್ ಇಲ್ಲಿ ಯಾರು ಸಹ ಟಚ್ ಮಾಡಕ್ ಆಗದೆ ಇರೋ ತರ ಟಾಪ್ 1 ಅಲ್ಲಿ ಕೂತ್ಕೊಂಡಿರುವಂತ ಕಂಟೆಸ್ಟೆಂಟ್ ಯಾರಪ್ಪ ಅಂದ್ರೆ ಅದು gillinata ಅವರು. gillinata ಅವರು ಎರಡನೇ ಸ್ಥಾನ ಮತ್ತೆ ಮೂರನೇ ಸ್ಥಾನಕ್ಕೆ ತುಂಬಾ ಅಂದ್ರೆ ತುಂಬಾ ಮಾರ್ಜಿನ್ ಇಟ್ಕೊಂಡು ಆಲ್ಮೋಸ್ಟ್ 3 or 3.5% voting ಅಷ್ಟು ಮಾರ್ಜಿನ್ ಇಟ್ಕೊಂಡು ಟಾಪ್ ಅಲ್ಲಿ ಹೋಗ್ತಾ ಇದ್ದಾರೆ. ಎಲ್ಲೋ ಒಂದ್ ಕಡೆ ಬಿಗ್ ಬಾಸ್ ಸೀಸನ್ 12ರಲ್ಲಿ ಒನ್ ಮ್ಯಾನ್ ಶೋ ತರ ನಡ್ಕೊಂಡು ಹೋಗ್ತಾ ಇದೆ ಇದುವರೆಗೂ ಗಿಲ್ಲಿ ಅವರಿಗೆ. ಗಿಲ್ಲಿ ಅವರಿಗೆ ಸರಿಯಾದಂತ ಟ್ಯಾಂಕ್ ಕೊಡೋರಾಗಿರ್ಬೋದು, ಗಿಲ್ಲಿಗೆ ಕಾಂಪಿಟೇಷನ್ ಬರುವಂತ ಕಂಟೆಸ್ಟೆಂಟ್ ಇಲ್ಲಿವರೆಗೂ ನಡೆದಂತಹ ಯಾವುದೇ ರೀತಿ ಎಪಿಸೋಡ್ ನಲ್ಲಿ ಯಾರು ಕಾಣಿಸ್ಕೊಳ್ಳಿಲ್ಲ. ವೋಟಿಂಗ್ ನೋಡ್ತಾ ಇದ್ರು ಸಹ ನಮ್ಗೆ ಹಂಗೆ ಅನಿಸ್ತಾ ಇದೆ, ಗಿಲ್ಲಿ ಅವ್ರು ಎಲ್ಲೋ ಒಂದ್ ಕಡೆ ಒನ್ ಮ್ಯಾನ್ ಶೋ ತರ ಎಲ್ಲಾ ವೋಟಿಂಗ್ ಪಡ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಈ ಒಂದು ವಿಚಾರವಾಗಿ ನಾವು ಈ ಒಂದು ಟಾಪ್ 10 ಕಂಟೆಂಡರ್ಸ್ ನ ನೋಡ್ಕೊಂಡ್ರೆ ಟಾಪ್ 1 ಅಲ್ಲಿ ಈಗ ಗಿಲ್ಲಿ ಇದಾರೆ, ಅಂಡ್ ಕೊನೆಯಲ್ಲಿ ಧ್ರುವಂತ್ ಅವ್ರು ಇದ್ದಾರೆ. ಅಂಡ್ ನಾವು ಕಳೆದ ವಾರದ ಮಟ್ಟಿಗೆ ನೋಡ್ಕೊಂಡ್ರೆ ಎಲ್ಲೋ ಒಂದ್ ಕಡೆ ಧ್ರುವಂತ್ ಅವ್ರ ಆಟ ಸ್ವಲ್ಪ ಇಂಪ್ರೂವ್ ಆಗ್ತಾ ಇದೆ. ಧ್ರುವಂತ್ ಅವರು ಓಕೆ ಬಿಗ್ ಬಾಸ್ ಮನೆಯಲ್ಲಿ ಮುಂದಿನ ದಿನಗಳಲ್ಲಿ ಚೆನ್ನಾಗಿ ಕಾಣಿಸ್ಕೊಳ್ತಾರೆ ಅನ್ಸ್ತಾ ಇದ್ರು ಸಹ ಈ ಒಂದು ವಾರ ವ್ಯಕ್ತಿತ್ವದ ಪರೀಕ್ಷೆ ಏನಿತ್ತು, ಈ ಒಂದು ವ್ಯಕ್ತಿತ್ವದ ಪರೀಕ್ಷೆಯಲ್ಲಿ ಒಂದ್ರ ಮೇಲೆ ಒಂದು ಒಂದ್ರ ಮೇಲೆ ಒಂದು ತಪ್ಪು ಮಾಡ್ಕೊಳ್ತಾನೆ ಹೋಗ್ತಾ ಇರ್ತಾರೆ ಧ್ರುವಂತರು. ಸೊ ಈ ಒಂದು ವಿಚಾರದಲ್ಲಿ ಬಿಗ್ ಬಾಸ್ ಅವರ ಒಂದು ಕೈವಾಡ ಸಹ ಇದೆ ಅಂತ ಹೇಳ್ಬೇಕು. ಯಾಕೆ ಅಂದ್ರೆ 6 ಕಂಟೆಸ್ಟೆಂಟ್ ಗಳಿದೆ. ಸುದೀಪ್ ಸರ್ ಏನ್ ಹೇಳಿದ್ರು, ಬಿಗ್ ಬಾಸ್ ಮನೆಯಲ್ಲಿರುವಂತ ಎಲ್ಲಾ ಕಂಟೆಸ್ಟೆಂಟ್ ಗಳು ಕ್ಯಾಪ್ಟನ್ ಸೇರಿ ಸಹ ಎಲಿಮಿನೇಷನ್ ಅಲ್ಲಿ ಇರ್ತಾರೆ, ಈ ಒಂದು ವಾರ ನಾಮಿನೇಷನ್ ಅಲ್ಲಿ ಇರ್ತಾರೆ ಅಂತ ಹೇಳಿದ್ರು ಎಲಿಮಿನೇಷನ್ ಆಗೋದಕ್ಕೆ. ಸೊ ಈ ಒಂದು ವಿಚಾರದಲ್ಲಿ ಎಲ್ಲೋ ಒಂದ್ ಕಡೆ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಇಲ್ಲಿ ಸೇವ್ ಆಗ್ತಾ ಹೋಗ್ತಾ ಇರೋದ್ರಿಂದ ಈಗ ಧ್ರುವಂತ್ ಅವರು ಕೊನೆಯ ಸ್ಥಾನದಲ್ಲಿ ಇದ್ದಾರೆ. ಈ ಒಂದು ವಾರ ಬಿಗ್ ಬಾಸ್ ಮನೆಯಿಂದ ಒಬ್ಬ ಕಂಟೆಸ್ಟೆಂಟ್ ಅಂತೂ 100% ಎಲಿಮಿನೇಷನ್ ಆಗಿ ಹೊರಗಡೆ ಹೋಗೇ ಹೋಗ್ತಾರೆ. ಈ 3 ಕಂಟೆಸ್ಟೆಂಟ್ ಗಳಲ್ಲಿ ಯಾರಾದ್ರೂ ಒಬ್ರು ಆಗ್ಬೋದು ಅನ್ನೋದು ಈಗ 100% ಕನ್ಫರ್ಮೇಶನ್ ಬರ್ತಾ ಇದೆ. ಅದು ಧ್ರುವಂತರಾದ್ರೂ ಆಗ್ಬೋದು, ಚಂದ್ರಪ್ರಭಾ ಅವರಾದ್ರೂ ಆಗ್ಬೋದು, ರಾಶಿಕ್ ಅವರಾದ್ರೂ ಆಗ್ಬೋದು. ಬಟ್ ಇಲ್ಲಿ ಏನಪ್ಪ ಮಾನದಂಡ ಅಂದ್ರೆ ಗೇಮ್ ನ ಮೇಲೆ ಇವ್ರು ಎಷ್ಟು ಇಂಪ್ಯಾಕ್ಟ್ ನೀಡ್ತಾರೆ ಅನ್ನೋದ್ರ ಮೇಲೆ ಇಲ್ಲಿ ಎಲಿಮಿನೇಷನ್ ನಡೆಯುತ್ತೆ. ಎಲ್ಲೋ ಒಂದ್ ಕಡೆ ರಾಶಿಕಾ ಅವರು 10th ಅಥವಾ ಏನು ಇವಾಗ ಟಾಪ್ 3 ಇದ್ದಾರೆ ಕೊನೆಯಲ್ಲಿರುವಂತ ಪೊಸಿಷನ್ಸ್ ಅಲ್ಲಿ, ಅಲ್ಲಿ ರಾಶಿಕಾ ಅವರು ಇದ್ರು ಸಹ ಎಲ್ಲೋ ಒಂದ್ ಕಡೆ ರಾಶಿಕಾ ಮತ್ತೆ ಸೂರಜ್ ಅವರು ಏನು ಆ ಒಂದು ಇದು ನಡೀತಾ ಇದೆ, ಆ ಒಂದು ಇದರಿಂದ ಎಲ್ಲೋ ಒಂದ್ ಕಡೆ ಜನಗಳಿಗೆ ಕನೆಕ್ಟ್ ಆಗ್ಬೋದು, ಇವ್ರದೇ ಒಂದೊಂದು ಕಾಂಪಿಟೇಷನ್ ಕ್ರಿಯೇಟ್ ಆಗ್ಬೋದು ಅಂತ ಏನು ರಾಶಿಕಾ ಅವ್ರನ್ನ ಉಳಿಸ್ಕೊಂಡೇ ಉಳಿಸ್ಕೊಂತಾರೆ. ಚಂದ್ರಪ್ರಭಾ ಅವ್ರು ಏನಪ್ಪಾ ಅಂದ್ರೆ ಗಿಲ್ಲಿ ಅವ್ರ ವಿರುದ್ಧವಾಗಿ, ಕಾರ್ಯ ವಿರುದ್ಧವಾಗಿ ಮಾತಾಡ್ಕೊಂಡೇ ಬರ್ತಾ ಇದ್ದಾರೆ. ಅಂಡ್ ಅಲ್ಲಲ್ಲಿ ಅವ್ರದೇ ಆದಂತ ಮನರಂಜನೆ ಸಹ ನೀಡ್ತಾ ಇದ್ದಾರೆ. ಸೊ ಎಲ್ಲೋ ಒಂದ್ ಕಡೆ ಚಂದ್ರಪ್ರಭಾ ಅವರು ಸಹ ಸೇವ್ ಆಗ್ಬೋದು. ಸೊ ಎಲ್ಲೋ ಒಂದ್ ಕಡೆ ಇವರ ಎದೆ ಮೇಲೆ ಇವರೇ ಕಲ್ಲು ಎಳ್ಕೊಂಡ್ರು ಧ್ರುವಂತವ್ರು ಅಂತ ಹೇಳ್ಬೇಕು. ಯಾಕೆ ಅಂದ್ರೆ ಮಾಡುವವರು ಮತ್ತೆ ಚಂದ್ರಪ್ರಭಾ ಅವ್ರು ಮತ್ತೆ ಧ್ರುವಂತವ್ರು ಏನ್ ಬಿಗ್ ಬಾಸ್ ಆಫರ್ ಕೊಟ್ಟಿದ್ರು, ಲೆಟರ್ ತಗೊಂಡ್ರೆ ನೀವು ಸೇವ್ ಆಗ್ತೀರಾ ನಾಮಿನೇಷನ್ ಇಂದ ಅಂತ, ಅಲ್ಲಿ ಇವ್ರು ಡಿಸ್ಕಷನ್ ಮಾಡೋದಕ್ಕೆ ರೆಡಿ ಇರ್ಲಿಲ್ಲ. ನಾನು ಫುಲ್ ಸ್ಟ್ರಾಂಗ್ ಇದೀನಿ ಅನ್ನೋ ರೇಂಜ್ಗೆ ಇವರೇ ಮಾತಾಡಿ ಇವರೇನೆ ಅವ್ರ ಬಗ್ಗೆ ತುಂಬಾ ಹೈಲೈಟ್ ಮಾಡ್ಕೊಂಡು ಚಂದ್ರಪ್ರಭಾ ಅವ್ರು ಮಾತಾಡೋಕ್ ಸಹ ಬಿಡ್ದಿರ ಅಲ್ಲಿ ಮಾಡೋರ್ಗೆ ಇವರೇ ಲೆಟರ್ ಹೇಳ್ಬಿಟ್ರು, ಆತರ ಆಯ್ತು. ಸೊ ಇನ್ ಕೇಸ್ ಏನಾದ್ರೂ ಈ ಒಂದು ವಾರ ಕಿಚ್ಚನ ಪಂಚಾಯತಿ ರಿಷಾ ಮಾಡಿದಂತ ಮ್ಯಾನ್ ಹ್ಯಾಂಡ್ಲಿಂಗ್ ಇರ್ಬೋದು, ಅಥವಾ ರಿಷಾ ಅವರು ಈ ಒಂದು ವಾರ ನೋಡ್ಕೊಂಡ್ ಬರ್ತಾ ಇದ್ರೆ ಮಾತಾಡ್ತಾ ಇರೋ ಪದೇ ಬಳಕೆಗಳಿಂದ ಏನಾದ್ರೂ ನಿಜವಾಗ್ಲೂ ರಿಷಾ ಅವ್ರು ಏನಾದ್ರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ್ರೆ ಮೇ ಬಿ ಧ್ರುವಂತವ್ರು ಸೇವ್ ಆಗ್ಬೋದು ಅಷ್ಟೇನೆ. ಇಲ್ಲಾಂದ್ರೆ ಧ್ರುವಂತವ್ರು ಇದುವರೆಗೂ ನಡೆದಂತ ವೋಟಿಂಗ್ ಅನ್ನ ನಾವು ನೋಡ್ಕೊಳ್ಳೋದಾದ್ರೆ ತುಂಬಾ ಅಂದ್ರೆ ತುಂಬಾ ಲೋ ಪೊಸಿಷನ್ ಅಲ್ಲಿ ಇದ್ದಾರೆ. ಈಗ ಕೊನೆ ಪೊಸಿಷನ್ ಅಲ್ಲಿ ಇರುವಂತ ಕಂಟೆಸ್ಟೆಂಟ್ ಧ್ರುವಂತ್ ಅವರು. ಅಂಡ್ gillinata ಅವ್ರು ಒಂದ್ ಸೈಡ್ ಆಗಿ ಹೊಡ್ಕೊಂಡು ಹೋಗ್ತಾ ಇರೋದು, ಟಾಪ್ ಅಲ್ಲಿ ಇರುವಂತದ್ದು. ನಿಮ್ಮ ಅಭಿಪ್ರಾಯ ಏನು ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಅಂಡ್ ಬಿಗ್ ಬಾಸ್ ನ ಡೈಲಿ ಪ್ರೋಮೋ ಅಪ್ಡೇಟ್ಸ್, ಪ್ರೋಮೋ ರಿವ್ಯೂಸ್ ಆಗಿರ್ಬೋದು, ಲೈವ್ ಅಪ್ಡೇಟ್ಸ್ ಆಗಿರ್ಬೋದು, ಎಪಿಸೋಡ್ ನ ರಿವ್ಯೂಸ್ ಆಗಿರ್ಬೋದು, ಅಂಡ್ ವೋಟಿಂಗ್ ರಿಸಲ್ಟ್ ನ ಏನು ರಿಸಲ್ಟ್ ಆಗಿರ್ಬೋದು, ನನ್ನ ಚಾನಲ್ ನ ಮಿಸ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, ಧನ್ಯವಾದಗಳು.